ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ತರಗತಿಯಲ್ಲಿ ಬಿ ಎ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಪ್ರಥಮ ಸೆಮ್ಮಲ್ಲಿ ಓದುವಂತ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಉಪಯುಕ್ತವಾದಂತಹ ಮೈಕ್ರೋ ಎಕನಾಮಿಕ್ಸ್ ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ, ಇದು ಬಿ ಎ ಪ್ರಥಮ ವರ್ಷದಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಬರುವಂತ ಅರ್ಥಶಾಸ್ತ್ರದ ವಿಷಯವಾಗಿದ್ದು, ಈ ವಿಷಯದಲ್ಲಿ ನಿಮ್ಮ ಸೆಮ್ ಎಕ್ಸಾಮಿಗೆ ಉಪಯುಕ್ತವಾಗುವಂತೆ ಬಹಳ ಮಹತ್ವವಾದಂತ ಎರಡು ಅಂಕದ ಪ್ರಶ್ನೆಗಳನ್ನ ಮತ್ತು ಅವುಗಳಿಗೆ ಉತ್ತರವನ್ನ ನಿಮಗೆ ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂತಂದ್ರ ಲೈಕ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಮತ್ತೊಬ್ಬರಿಗೆ ಶೇರ್ ಮಾಡುವುದರ ಮೂಲಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ಬನ್ನಿ, ವಿಡಿಯೋನ ಪ್ರಾರಂಭವನ್ನ ಮಾಡೋಣ. ಇಲ್ಲಿ ವಿದ್ಯಾರ್ಥಿಗಳೇ, ಎರಡು ಅಂಕದ ಮೊದಲನೇ ಪ್ರಶ್ನೆ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೇನು ಎಂಬುದನ್ನ ಎರಡು ಅಂಕದ ಪ್ರಶ್ನೆಯಾಗಿ ನಿಮಗೆ ಎಕ್ಸಾಮ್ ಕೇಳಬಹುದು. ಸೂಕ್ಷ್ಮ ಅರ್ಥಶಾಸ್ತ್ರ ಅಂತಂದ್ರೆ ಆರ್ಥಿಕ ವ್ಯವಸ್ಥೆ ಒಂದರ ಸಣ್ಣ ಸಣ್ಣ ಘಟಕ ಅಥವಾ ಭಾಗಗಳನ್ನು ಕುರಿತು ಕುಲಂಕುಷವಾಗಿ ಅಧ್ಯಯನ ಮಾಡುವಂತ ಒಂದು ಶಾಸ್ತ್ರಕ್ಕೆ ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೇವೆ. ಏನ್ರಿ, ನಿಮ್ಮ ಉದಾಹರಣೆ ಕೊಡ್ಬೇಕಂತಂದ್ರ ಇದು ಇಡೀ ಆರ್ಥಿಕತೆ ಅಂತೇಳಿ ತಿಳಿದುಕೊಳ್ಳಿ. ಈ ಆರ್ಥಿಕತೆಯಲ್ಲಿರುವಂತ ಈ ಸಣ್ಣ ಸಣ್ಣ ಘಟಕ ಏನ್ ಬರ್ತಾವಲ್ಲ, ಈ ಸಣ್ಣ ಸಣ್ಣ ಘಟಕಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೇವೆ. ಇದು ಮೊದಲನೆಯ ಪ್ರಶ್ನೆ. ಸೆಕೆಂಡ್ ಒನ್, ಉತ್ಪಾದನಾ ಸಾಧ್ಯತಾ ರೇಖೆ ಅರ್ಥವನ್ನ ನೀಡಿ ಅಂತೇಳಿ ಇದು ಮತ್ತೊಂದು ಪ್ರಶ್ನೆ. ಅದಕ್ಕೆ ಉತ್ತರ, ಮಿತವಾದ ಸಂಪನ್ಮೂಲಗಳ ಸಹಾಯದಿಂದ, ನಮಗೇನು ಸಂಪನ್ಮೂಲ ಇರ್ತಾವಲ್ಲ ಆ ಸಂಪನ್ಮೂಲಗಳ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ವಿವಿಧ ಸರಕುಗಳ ಪರ್ಯಾಯ ಉತ್ಪಾದನಾ ಸಾಧ್ಯತೆಗಳನ್ನ ಬಿಂಬಿಸುವಂತ ಒಂದು ರೇಖೆಗೆ ನಾವು ಉತ್ಪಾದನಾ ಸಾಧ್ಯತಾ ರೇಖೆ ಅಂತೇಳಿ ಕರಿತೀವಿ. ಇದು ಎರಡನೆಯ ಪ್ರಶ್ನೆ.
ನಿಮ್ಮ ಕಾಮನ್ ಆಗಿ ನಿಮ್ಮ ಒಂದು ಜ್ಞಾನವನ್ನ ಚೆಕ್ ಮಾಡುವ ಸಲುವಾಗಿ ಬೈ ಚಾನ್ಸ್ ಆಗಿ ಏನ್ ಮಾಡ್ಬೋದು, ಅರ್ಥಶಾಸ್ತ್ರ ಅಂದ್ರೇನು ಎಂಬ ಪ್ರಶ್ನೆಯನ್ನ ಕೇಳಬಹುದು. ಅದು ಕೂಡ ಉತ್ತರ ಬಹಳ ಸುಲಭವಾಗಿದೆ. ಅರ್ಥಶಾಸ್ತ್ರ ಅಂತಂದ್ರೆ ಮಾನವನ ದೈನಂದಿನ ಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಒಂದು ಶಾಸ್ತ್ರಕ್ಕೆ ನಾವೇನ್ ಕರಿತೀವಿ, ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಇದು ಕೇಳಬಹುದು, ಸ್ವಲ್ಪ ನೀವೇನ್ ಮಾಡ್ರಿ, ಈ ಮೀನಿಂಗ್ ಬಗ್ಗೆ ಗಮನವನ್ನ ಕೊಡ್ರಿ. ಮತ್ತೊಂದು ಪ್ರಶ್ನೆ, ತುಷ್ಟಿಗುಣ ಎಂದರೇನು? ಇದು ಮತ್ತೊಂದು ಪ್ರಶ್ನೆ. ತುಷ್ಟಿಗುಣ ಅಂತಂದ್ರ ಮಾನವನ ಬಯಕೆಗಳನ್ನ ತೃಪ್ತಿಪಡಿಸುವಂತ ವಸ್ತುವಿನ ಗುಣಕ್ಕೆ, ಇಲ್ಲಿ ವಸ್ತು ಅಲ್ಲ, ಮಾನವನ ಬಯಕೆ ಏನಿರ್ತಾವಲ್ಲ ಆ ಮಾನವನ ಬಯಕೆಗಳನ್ನ ತೃಪ್ತಿಪಡಿಸುವಂತ ವಸ್ತುವಿನೊಳಗಿರುವಂತ ಗುಣ ಇದೆಯಲ್ಲ, ಆ ವಸ್ತುವಿನ ಗುಣಕ್ಕೆ ನಾವು ತುಷ್ಟಿಗುಣ ಅಂತೇಳಿ ಕರಿತೀವಿ. ಮಾನವನ ಬಯಕೆಗಳನ್ನ ತೃಪ್ತಿಪಡಿಸುವಂತ ವಸ್ತುವಿನೊಳಗಿರುವಂತ ಒಂದು ಗುಣಕ್ಕೆ ತುಷ್ಟಿಗುಣ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಸಂಖ್ಯಾಸೂಚಕ ತುಷ್ಟಿಗುಣ ಅಂದರೇನು ಎಂಬುದನ್ನ ಕೇಳಬಹುದು. ನಮಗೆ ಲಭ್ಯವಾಗುವಂತ ತುಷ್ಟಿಗುಣವನ್ನ ಅಂಕಿ ಸಂಖ್ಯೆಗಳ ಸಹಾಯದ ಮೂಲಕ ಅಳೆಯಲು ಅಥವಾ ಮಾಪನ ಮಾಡಲು ಸಾಧ್ಯ ಇತ್ತಂತಂದ್ರ ಅದಕ್ಕೆ ನಾವು ಸಂಖ್ಯಾಸೂಚಕ ತುಷ್ಟಿಗುಣ ಅಂತೇಳಿ ಕರಿತೀವಿ. ಇಲ್ಲಿ ಇಲ್ಲೇ ನಿಮ್ಗೆ ಉತ್ತರವನ್ನು ನೀವು ಪಡ್ಕೊಳ್ಬಹುದು. ಸಂಖ್ಯಾ ಸೂಚಕ ಅಂತಂದ್ರ ನಮಗೆ ಸಿಗುವಂತ ತುಷ್ಟಿಗುಣವನ್ನ ಅಂಕಿ ಸಂಖ್ಯೆಗಳ ಮೂಲಕ ಅಳೆಯಲು ಸಾಧ್ಯತೆ ಇತ್ತಂತಂದ್ರ ಅದಕ್ಕೆ ಸಂಖ್ಯಾ ಸೂಚಕ ತುಷ್ಟಿಗುಣ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಒನ್, ಸ್ಥಾನ ಸೂಚಕ ತುಷ್ಟಿಗುಣ ಅಂದ್ರೇನು ಎಂಬುದನ್ನ ಕೇಳಬಹುದು. ತುಷ್ಟಿಗುಣವನ್ನ ಸ್ಥಾನಗಳ ಮೂಲಕ ಅಥವಾ ಪ್ರಮಾಣಗಳ ಮೂಲಕ ಅಳೆಯಲು ಸಾಧ್ಯವಿದ್ದರೆ ಅದಕ್ಕೆ ಸ್ಥಾನ ಸೂಚಕ ಎಂದು ಕರೆಯುತ್ತೇವೆ. ಏನು, ತುಷ್ಟಿಗುಣವನ್ನ ಸ್ಥಾನಗಳ ಮೂಲಕ ಅಥವಾ ಅದರ ಒಂದು ಪ್ರಮಾಣಗಳ ಮೂಲಕ ಅಳೆಯಲು ಸಾಧ್ಯತೆ ಇತ್ತಂತಂದ್ರ ಅದಕ್ಕೆ ಸ್ಥಾನ ಸೂಚಕ ತುಷ್ಟಿಗುಣ ಅಂತೇಳಿ ಕರಿತೇವೆ. ಇದು ಮತ್ತೊಂದು ಪ್ರಶ್ನೆ ಆಗಿದೆ. ನಾಲ್ಕು, ಒಟ್ಟು ತುಷ್ಟಿಗುಣ ಎಂದರೇನು ಎಂಬುದನ್ನ ಕೇಳಬಹುದು. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದೇ ವಸ್ತುವಿನ ವಿವಿಧ ಘಟಕಗಳನ್ನು ಅನುಭೋಗಿಸಿದಾಗ ಆ ಎಲ್ಲಾ ಘಟಕಗಳಿಂದ ಲಭ್ಯವಾಗುವಂತ ಒಂದು ತೃಪ್ತಿಯನ್ನ ನಾವು ಒಟ್ಟು ತುಷ್ಟಿಗುಣ ಅಂತೇಳಿ ಕರಿತೇವೆ. ಏನ್ರಿ, ಒಂದು ವಸ್ತುವಿನ ವಿವಿಧ ಘಟಕಗಳನ್ನ ನಾವೇನ್ ಅನುಭವಿಸ್ತೇವಲ್ಲ, ಆ ವಸ್ತುವಿನ ವಿವಿಧ ಘಟಕಗಳ ಘಟಕಗಳಿಂದ ಲಭ್ಯವಾಗುವಂತ ಒಂದು ತೃಪ್ತಿ ಇದೆಯಲ್ಲ, ಅದಕ್ಕೆ ನಾವು ಒಟ್ಟು ತುಷ್ಟಿಗುಣ ಅಂತೇಳಿ ಕರಿತೇವೆ.
ಫಿಫ್ತ್ ಒನ್, ಸೀಮಾಂತ ತುಷ್ಟಿಗುಣ ಎಂದರೇನು? ಓಕೆನಾ? ಒಂದು ವಸ್ತುವಿನ ಹೆಚ್ಚುವರಿ ಘಟಕವನ್ನ, ಈ ಎ ವಸ್ತು ಇರ್ತದೆ, ಅದರ ಹೆಚ್ಚುವರಿ ಘಟಕ ಬಿ ವಸ್ತು. ಒಂದು ವಸ್ತುವಿನ ಹೆಚ್ಚುವರಿ ಘಟಕವನ್ನ ಅನುಭೋಗಿಸಿದಾಗ ಆ ಹೆಚ್ಚುವರಿ ಘಟಕದಿಂದ, ಅಂದ್ರೆ ಬಿ ವಸ್ತುವಿನಿಂದ ಲಭ್ಯವಾಗುವಂತ ತುಷ್ಟಿಗುಣಕ್ಕೆ ನಾವು ಸೀಮಾಂತ ತುಷ್ಟಿಗುಣ ಅಂತೇಳಿ ಕರಿತೇವೆ. ಏನ್ರಿ? ಒಂದು ವಸ್ತುವಿನ ಹೆಚ್ಚುವರಿ ಘಟಕವನ್ನ ಅನುಭೋಗಿಸಿದಾಗ ಆ ಹೆಚ್ಚುವರಿ ಘಟಕವನ್ನ ನಾವು ಏನ್ ಅನುಭೋಗಿಸ್ತೇವಲ್ಲ, ಆ ಆ ಒಂದು ಘಟಕದಿಂದ ಲಭ್ಯವಾಗುವಂತ ತುಷ್ಟಿಗುಣಕ್ಕೆ ನಾವು ಸೀಮಾಂತ ತುಷ್ಟಿಗುಣ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಒನ್, ಸಿಕ್ಸ್ತ್ ಒನ್, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನ ತಿಳಿಸಿ. ಓಕೆನಾ? ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತಂದ್ರೆ ಒಂದು ನಿರ್ದಿಷ್ಟ ವಸ್ತುವಿನ ವಿವಿಧ ಘಟಕಗಳನ್ನ, ಒಂದು ವಸ್ತು ಇರ್ತದ, ಆ ವಸ್ತುವಿನ ವಿವಿಧ ಘಟಕಗಳನ್ನ ನಿರಂತರವಾಗಿ, ಅಂದ್ರೆ ಒಂದಾದ ನಂತರ ಒಂದರಂತೆ ಅನುಭೋಗಿಸುತ್ತಾ ಹೋದಂತೆ ಪ್ರತಿ ಹೆಚ್ಚುವರಿ ಘಟಕದಿಂದ ನಮಗೆ ಲಭ್ಯವಾಗುವ ತುಷ್ಟಿಗುಣವು ಇಳಿಮುಖವಾಗುತ್ತದೆ ಎಂದು ಈ ನಿಯಮವು ತಿಳಿಸುತ್ತದೆ. ಏನ್ರಿ? ಒಂದು ವಸ್ತುವಿನ ವಿವಿಧ ಘಟಕಗಳನ್ನ ಒಂದಾದ ನಂತರ ಒಂದರಂತೆ ಸೇವಿಸುತ್ತಾ ಹೋದಂತೆ ಅದರಿಂದ ಸಿಗುವಂತ ತುಷ್ಟಿಗುಣ ಏನಾಗ್ತದೆ? ಇಳಿಮುಖವಾಗುತ್ತದೆ. ಇದಕ್ಕೆ ನಾವು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತೇಳಿ ಕರಿತೀವಿ. ಓಕೆನಾ? ವಿದ್ಯಾರ್ಥಿಗಳು ಗಮನಿಸಬೇಕು. ಸೆವೆಂತ್ ಒನ್, ಅನುಭೋಗ ಎಂದರೇನು ಎಂಬ ಪ್ರಶ್ನೆ ಕೇಳಬಹುದು. ಮಾನವನ ಬಯಕೆಗಳನ್ನ ತೃಪ್ತಿಪಡಿಸಲು ಸರಕು ಮತ್ತು ಸೇವೆಗಳನ್ನ ಬಳಸುವಂತ ಒಂದು ಪ್ರಕ್ರಿಯೆಗೆ ನಾವು ಅನುಭೋಗ ಅಂತೇಳಿ ಕರಿತೇವೆ. ಏನ್ರಿ? ಮಾನವನ ಬಯಕೆಗಳು ಏನಿರ್ತಾವಲ್ಲ, ಆ ಬಯಕೆಗಳನ್ನ ತೃಪ್ತಿಪಡಿಸಿಕೊಳ್ಳಲು ಸರಕು ಮತ್ತು ಸೇವೆಗಳನ್ನ ಬಳಸುವಂತ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ನಾವು ಅನುಭೋಗ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಒನ್, ಅನುಭೋಗಿಯ ಅಧಿಕ ತೃಪ್ತಿ ಎಂದರೇನು? ಅನುಭೋಗಿ ಒಂದು ವಸ್ತುವನ್ನ ಕೊಳ್ಳುವಾಗ ಕೊಡಲು ತಯಾರಿರುವ ಹಣದ ಮೊತ್ತ ಮತ್ತು ಅವನು ನೈಜವಾಗಿ ಕೊಟ್ಟ ಹಣದ ಮೊತ್ತಗಳ ನಡುವಿನ ವ್ಯತ್ಯಾಸವೇ ಅನುಭೋಗಿಯ ಅಧಿಕ ತೃಪ್ತಿ ಆಗಿದೆ. ಹಿಂಗಂದ್ರೆ ಗೊತ್ತಾಗ್ಲಿಕ್ಕಂತಂದ್ರ ಒಂದು ವಸ್ತುವಿಗೆ ಆ ವ್ಯಕ್ತಿ ಹತ್ತು ರೂಪಾಯಿ ಕೊಡಲು ಸಿದ್ಧನಿದ್ದಾನೆ, ಅದು ನೈಜವಾಗಿ ಆ ವಸ್ತುವಿಗೆ ಐದು ರೂಪಾಯಿ ಅಮೌಂಟ್ ಅನ್ನ ಕೊಡ್ತಾನ. ಈ ಐದು ರೂಪಾಯಿ ಏನಿದೆಯಲ್ಲ, ಈ ಉಳಿದ ಐದು ರೂಪಾಯಿ ಅನುಭೋಗಿಯ ಅಧಿಕ ತೃಪ್ತಿ ಆಗ್ತದೆ. ಏನ? ಇದು ಅನುಭೋಗಿಯ ಅಧಿಕ ತೃಪ್ತಿ ಅರ್ಥ.
ನೈನ್ತ್ ಒನ್, ಔದಾಸೀನ್ಯ ಅಥವಾ ಉಪೇಕ್ಷಿತ ವಕ್ರರೇಖೆ ಎಂದರೇನು? ಔದಾಸೀನ ಅಂದ್ರು ಒಂದ, ಉಪೇಕ್ಷಿತ ಅಂದ್ರು ಒಂದ. ಒಂದೇ ಪ್ರಮಾಣದ ತೃಪ್ತಿಯನ್ನ ನೀಡುವ ಒಂದೇ ಪ್ರಮಾಣದ ತೃಪ್ತಿಯನ್ನ ನೀಡುವ ಎರಡು ವಸ್ತುಗಳ ವಿವಿಧ ಸಂಯೋಜನೆಗಳನ್ನ ಒಳಗೊಂಡಂತ ರೇಖೆಗೆ ನಾವು ಔದಾಸೀನ್ಯ ಅಥವಾ ಉಪೇಕ್ಷಿತ ವಕ್ರರೇಖೆ ಅಂತೇಳಿ ಕರಿತೇವೆ. ಇದು ಇದರ ಅರ್ಥ ಆಗಿದೆ. ಹತ್ತು, ಸೀಮಾಂತ ಪ್ರತಿನಿಧಾನದ ದರ ಎಂದರೇನು? ಒಂದು ವಸ್ತುವನ್ನ ಇನ್ನೊಂದು ವಸ್ತುವಿನೊಂದಿಗೆ ಯಾವ ದರದಲ್ಲಿ ವಿನಿಮಯಿಸಲಾಗಿದೆ ಅಥವಾ ಬದಲಾಯಿಸಲಾಗಿದೆ ಎಂಬುದನ್ನ ತಿಳಿಸುವುದಕ್ಕೆ ಸೀಮಾಂತ ಪ್ರತಿನಿಧಾನ ದರ ಅಂತೇಳಿ ಕರಿತೀವಿ. ಹನ್ನೊಂದು, ಬೇಡಿಕೆ ನಿಯಮವನ್ನ ತಿಳಿಸಿ. ಓಕೆನಾ? ಇತರೆ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ, ಇತರ ಸ್ಥಿತಿ ಇತರ ಸ್ಥಿತಿಗತಿ ಅಂತಂದ್ರ ವ್ಯಕ್ತಿಯ ಆದಾಯ, ವ್ಯಕ್ತಿಯ ಆಯ್ಕೆ, ಒಲವು ಮತ್ತು ಅಭಿರುಚಿ, ಇವಕ್ಕೆ ನಾವು ಇತರೆ ಸ್ಥಿತಿಗತಿಗಳು ಅಂತೇಳಿ ಕರಿತೀವಿ. ಇವು ಸ್ಥಿರವಾಗಿದ್ದಾಗ ವಸ್ತುವಿನ ಅಥವಾ ಸರಕಿನ ಬೆಲೆಯು ಕಡಿಮೆಯಾದಾಗ ಬೇಡಿಕೆಯು ಹೆಚ್ಚಳವಾಗುವುದು ಮತ್ತು ಬೆಲೆಯು ಹೆಚ್ಚಳವಾದಾಗ ಬೇಡಿಕೆಯು ಕಡಿಮೆಯಾಗುವುದಕ್ಕೆ ನಾವು ಬೇಡಿಕೆ ನಿಯಮ ಅಂತೇಳಿ ಕರಿತೇವೆ. ಇದು ಬೇಡಿಕೆ ನಿಯಮದ ಅರ್ಥ ಆಗಿದೆ. ಹನ್ನೆರಡು, ಬೇಡಿಕೆಯ ಅನುಸೂಚಿ ಅಥವಾ ಪಟ್ಟಿ ಎಂದರೇನು? ವಸ್ತುವಿನ ವಿವಿಧ ಬೆಲೆಗಳಲ್ಲಿ ಸರಕುಗಳನ್ನ ಕೊಂಡುಕೊಳ್ಳುವ ಪ್ರಮಾಣವನ್ನ ತೋರಿಸುವಂತ ಒಂದು ಪಟ್ಟಿಗೆ ನಾವು ಬೇಡಿಕೆಯ ಅನುಸೂಚಿ ಅಂತೇಳಿ ಕರಿತೇವೆ. ಇದು ಹನ್ನೆರಡನೆಯ ಪ್ರಶ್ನೆ. ಹದಿಮೂರು, ಸಂಯುಕ್ತ ಬೇಡಿಕೆ ಅಂದರೇನು? ಇಂಗ್ಲಿಷ್ ಒಳಗ ಜಾಯಿಂಟ್ ಡಿಮಾಂಡ್ ಅಂತೇಳಿ ಕರಿತೇವೆ. ಒಂದು ನಿರ್ದಿಷ್ಟ ಬಯಕೆಯ ಈಡೇರಿಕೆಗೆ ಹಲವು ವಸ್ತುಗಳನ್ನ ಒಂದೇ ಕಾಲದಲ್ಲಿ ಬಳಸುವುದಕ್ಕೆ ನಾವು ಸಂಯುಕ್ತ ಬೇಡಿಕೆ ಅಥವಾ ಕೂಡು ಬೇಡಿಕೆ ಅಂತೇಳಿ ಕರಿತೇವೆ. ಏನು, ಒಂದು ನಿರ್ದಿಷ್ಟ ಬಯಕೆಯನ್ನ ಈಡೇರಿಕೆ ಮಾಡಿಕೊಳ್ಳಲು ಹಲವು ವಸ್ತುಗಳನ್ನ ಒಂದೇ ಕಾಲದಲ್ಲಿ ಬಳಸುವಂತ ಒಂದು ಸನ್ನಿವೇಶಕ್ಕೆ ನಾವು ಸಂಯುಕ್ತ ಬೇಡಿಕೆ ಅಂತೇಳಿ ಕರಿತೇವೆ. ಉದಾಹರಣೆಗೆ ಪೆನ್ನನ್ನ ಬೆಳಸ್ ಬಳಸಬೇಕೆಂದರೆ ಅದಕ್ಕೆ ಪೆನ್ನು ಮತ್ತು ಇಂಕು ಎರಡೂ ಕೂಡ ಬೇಕಾಗ್ತಾವ. ಇದಕ್ಕೆ ನಾವು ಸಂಯುಕ್ತ ಬೇಡಿಕೆ ಅಂತ ಕರಿತೀವಿ. ಇನ್ನು ಸಂಘಟಿತ ಬೇಡಿಕೆ ಅಂತಂದ್ರೆ ಅದು ಕಂಪೋಸಿಟ್ ಡಿಮಾಂಡ್ ಅಂತೇಳಿ ಕರಿತೀವಿ. ಸಂಘಟಿತ ಬೇಡಿಕೆ ಅಂತಂದ್ರ ಯಾವುದೇ ಒಂದು ನಿರ್ದಿಷ್ಟ ವಸ್ತು ಅನೇಕ ಪರ್ಯಾಯ ಉಪಯೋಗಗಳಿಗೆ ಅಗತ್ಯವಿದ್ದರೆ ಅದನ್ನ ಸಂಘಟಿತ ಬೇಡಿಕೆ ಅಂತೇಳಿ ಕರಿತೀವಿ. ಏನು, ಒಂದು ವಸ್ತು ಏನಿರುತ್ತಲ್ಲ ಅದು ವಿವಿಧ ಉಪಯೋಗಗಳಿಗೆ ಉಪಯೋಗವಾಗುವಂತ ವಸ್ತು ಇತ್ತಂತಂದ್ರ ಅದಕ್ಕೆ ನಾವು ಸಂಘಟಿತ ಬೇಡಿಕೆ ಅಂತೇಳಿ ಕರಿತೇವೆ. ಉದಾಹರಣೆಗೆ ನೀರನ್ನ ತಗೊಂಡ್ರ ಅದನ್ನ ಕುಡಿಯಲು ನಾವು ಉಪಯೋಗವನ್ನ ಮಾಡ್ತೀವಿ, ಮನೆ ಕಟ್ಟಲು ಉಪಯೋಗ ಮಾಡ್ತೀವಿ, ನೀರಾವರಿಗೆ ಉಪಯೋಗವನ್ನ ಮಾಡ್ತೀವಿ. ಹೀಗೆ ಹಲವು ಉಪಯೋಗಗಳಿಗೆ ಈ ನೀರನ್ನ ಬಳಸ್ತೇವೆ. ಇಂತಹ ವಸ್ತುಗಳಿಗೆ ನಾವು ಸಂಘಟಿತ ಬೇಡಿಕೆ ಅಂತೇಳಿ ಕರಿತೇವೆ. ಹದಿನೈದು, ಬೇಡಿಕೆ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಎಂದರೇನು ಎಂಬ ಪ್ರಶ್ನೆ ಇದೆ. ಬೆಲೆಯಲ್ಲಿ ಬದಲಾವಣೆಯಾದಾಗ ಬೇಡಿಕೆಯಲ್ಲಾಗುವ ಬದಲಾವಣೆಗಳಿಗೆ ನಾವು ಬೇಡಿಕೆಯ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಅಂತೇಳಿ ಕರಿತೇವೆ. ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಳವಾಗುವುದಕ್ಕೆ ಹಿಗ್ಗುವಿಕೆ ಅಂತೇಳಿ ಕರೆಯಲಾಗ್ತದೆ. ಇನ್ನು ಬೆಲೆ ಹೆಚ್ಚಳವಾದಾಗ ಬೇಡಿಕೆ ಕಡಿಮೆ ಆಗುವುದಕ್ಕೆ ನಾವು ಬೇಡಿಕೆಯ ಕುಗ್ಗುವಿಕೆ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಒನ್, ಬೇಡಿಕೆಯ ಏರಿಕೆ ಮತ್ತು ಇಳಿಕೆ ಎಂದರೇನು? ವಸ್ತುವಿನ ಬೆಲೆಯನ್ನ ಹೊರತುಪಡಿಸಿ ಇತರೆ ಅಂಶಗಳಲ್ಲಿ ಬದಲಾವಣೆಗಳು ಉಂಟಾದಾಗ ಬೇಡಿಕೆ ಬದಲಾಗುವುದನ್ನ ನಾವು ಬೇಡಿಕೆಯ ಏರಿಕೆ ಮತ್ತು ಇಳಿಕೆ ಅಂತೇಳಿ ಕರಿತೇವೆ. ಇಲ್ಲಿ ಒಂದು ಬೇಡಿಕೆ ರೇಖೆಯಿಂದ ಇನ್ನೊಂದು ಬೇಡಿಕೆ ರೇಖೆಗೆ ನಾವು ಇಲ್ಲಿ ಚಲನೆಯನ್ನ ಹೊಂದ್ತೇವೆ. ಅಂದ್ರ ಈ ತರ ಏನಿರುತ್ತಲ್ಲ ಇದು ಡಿಮಾಂಡು, ಇದು ಮತ್ತೆ ಹೆಚ್ಚಳವಾಗ್ತದ, ಇನ್ನೊಂದ್ ಕಡೆ ಈ ತರ ಕಡಿಮೆ ಆಗ್ತದ. ಬೇಡಿಕೆ ರೇಖೆ ಶಿಫ್ಟ್ ಆಗುವಂತ ಲಕ್ಷಣವನ್ನ ನಾವಿಲ್ಲಿ ಕಾಣ್ತೇವೆ. ಎಲ್ಲಿ? ಬೇಡಿಕೆಯ ಏರಿಕೆ ಮತ್ತು ಇಳಿಕೆಯಲ್ಲಿ. ಇನ್ನು ಬೇಡಿಕೆಯ ಮುನ್ನಂದಾಜು ಎಂದರೇನು? ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಒಂದು ವಸ್ತುವಿಗೆ ಲಭ್ಯವಾಗಬಹುದಾದ ಭವಿಷ್ಯದ ಬೇಡಿಕೆಯನ್ನ ಮುಂದಾಗಿ ಊಹಿಸುವುದು ಅಥವಾ ಲೆಕ್ಕಾಚಾರ ಹಾಕುವುದು ಬೇಡಿಕೆಯ ಮುನ್ನಂದಾಜು ಆಗಿದೆ. ಅಂದ್ರೆ ಮುಂದೆ ಭವಿಷ್ಯದಲ್ಲಾಗುವಂತ ಬದಲಾವಣೆಗಳನ್ನ ಮುಂಚಿತವಾಗಿ ನಾವೇನ್ ಮಾಡ್ತೀವಿ, ಕಲ್ಪನೆಯನ್ನ ಮಾಡ್ಕೋತೀವಿ. ಅದಕ್ಕೆ ನಾವು ಬೇಡಿಕೆಯ ಮುನ್ನಂದಾಜು ಅಂತೇಳಿ ಕರಿತೀವಿ. ಹದಿನೆಂಟು, ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನ ತಿಳಿಸಿ.
ಒಂದು ಗೊತ್ತಾದ ಪ್ರಮಾಣದಲ್ಲಿ ಬೆಲೆ ಬದಲಾವಣೆಗಳಲ್ಲಿ ಬೇಡಿಕೆ ಯಾವ ಪ್ರಮಾಣದಲ್ಲಿ ಬದಲಾಗುತ್ತದೆ ಎಂಬುದನ್ನ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ನಾವು ಕರಿತೀವಿ. ಏನ್ರಿ, ಬೆಲೆಯಲ್ಲಿ ಬದಲಾವಣೆ ಆದಾಗ ಬೇಡಿಕೆಯಲ್ಲಿ ಯಾವ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದ ಎಂಬುದನ್ನ ತಿಳಿಸುವುದಕ್ಕೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು? ಅನುಭೋಗಿಯ ಆದಾಯದಲ್ಲಿ ಬದಲಾವಣೆ ಆದಾಗ ಬೇಡಿಕೆಯಲ್ಲಾಗುವ ಬದಲಾವಣೆಗೆ ನಾವು ಆದಾಯ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಇಲ್ಲಿ ಆದಾಯ ಮತ್ತು ಬೇಡಿಕೆಗೆ ಸಂಬಂಧಪಟ್ಟಂತ ಒಂದು ಅರ್ಥ ಆಗಿರ್ತದ. ಇಪ್ಪತ್ತು, ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು? ಸಂಬಂಧಿ ವಸ್ತುವಿನ ಬೆಲೆಯಲ್ಲಿ ಏನಾದರೂ ಬದಲಾವಣೆಗೆ ಆತಂತಂದ್ರ ಸಂಬಂಧಿ ವಸ್ತುವಿನ ಬೆಲೆಯಲ್ಲಿನ ಬದಲಾವಣೆಗೆ ಒಂದು ವಸ್ತುವಿನ ಬೇಡಿಕೆಯ ಪ್ರತಿಕ್ರಿಯೆ ಇದೆಯಲ್ಲ, ಅದಕ್ಕೆ ನಾವು ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕ ಅಂತ ಕರಿತೀವಿ. ಏನು, ಒಂದು ವಸ್ತುವಿನಲ್ಲಿ ಏನಾದರೂ ಬೆಲೆಯಲ್ಲಿ ಬದಲಾವಣೆ ಆದ್ರೆ ಮತ್ತೊಂದು ವಸ್ತುವಿನ ಬೇಡಿಕೆ ಏನಾಗ್ತದೆ, ಬದಲಾವಣೆ ಉಂಟಾಗ್ತದೆ. ಇದಕ್ಕೆ ನಾವು ಛೇದಕ ಬೇಡಿಕೆಯ ಸ್ಥಿತಿಸ್ಥಾಪಕ ಅಂತ ಕರಿತೀವಿ. ಇಪ್ಪತ್ತೊಂದು, ಪೂರೈಕೆ ಎಂದರೇನು? ಒಂದು ನಿರ್ದಿಷ್ಟ ಅವಧಿಯಲ್ಲಿ ಮತ್ತು ನಿರ್ದಿಷ್ಟ ಬೆಲೆಯಲ್ಲಿ ಮಾರಾಟ ಮಾಡಲು ತರಲಾಗಿರುವಂತ ವಸ್ತುಗಳ ಪ್ರಮಾಣ ಇದೆಯಲ್ಲ, ಆ ಪ್ರಮಾಣಕ್ಕೆ ನಾವು ಸಪ್ಲೈ ಅಂತೇಳಿ ಕರಿತೇವೆ. ಇಪ್ಪತ್ತೆರಡು, ಪೂರೈಕೆಯ ನಿಯಮದ ಅರ್ಥವನ್ನ ತಿಳಿಸಿ. ಇತರ ಅಂಶಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಾದರೆ ಪೂರೈಕೆ ಹೆಚ್ಚುತ್ತದೆ ಹಾಗೂ ಬೆಲೆ ಕಡಿಮೆಗೊಂಡರೆ ಸಪ್ಲೈ ಕೂಡ ಕಡಿಮೆ ಆಗ್ತದ ಎಂದು ಪೂರೈಕೆ ನಿಯಮವು ತಿಳಿಸುತ್ತದೆ. ಅಂದ್ರ ಇಲ್ಲಿ ಬೆಲೆ ಮತ್ತು ಪೂರೈಕೆ ನಡುವೆ ಎಂತ ಸಂಬಂಧ ಇರ್ತದ, ಧನಾತ್ಮಕ ಸಂಬಂಧವನ್ನ ನಾವಿಲ್ಲಿ ಕಾಣ್ತೀವಿ. ಟ್ವೆಂಟಿ ತ್ರೀ, ಪೂರೈಕೆಯ ಅನುಸೂಚಿ ಅಥವಾ ಪಟ್ಟಿ ಎಂದರೇನು? ವಿವಿಧ ಬೆಲೆಗಳಲ್ಲಿ ಪೂರೈಸಲಾಗುವ ಸರಕಿನ ಪ್ರಮಾಣವನ್ನ ಸೂಚಿಸುವ ಪಟ್ಟಿಗೆ ನಾವು ಪೂರೈಕೆಯ ಅನುಸೂಚಿ ಅಂತೇಳಿ ಕರಿತೇವೆ. ಇಪ್ಪತ್ನಾಲ್ಕು, ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಎಂದರೇನು? ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಬೆಲೆ ಬದಲಾವಣೆಯಾದಾಗ ಪೂರೈಕೆ ಎಷ್ಟು ಪ್ರಮಾಣದಲ್ಲಿ ಬದಲಾಗುತ್ತದೆ ಎಂಬುದನ್ನ ಈ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೇವೆ. ಅಂದ್ರೆ ಬೆಲೆಯಲ್ಲಿ ಬದಲಾವಣೆ ಆದಾಗ ಆ ಬೆಲೆಯಲ್ಲಿನ ಬದಲಾವಣೆಗೆ ತಕ್ಕಂತೆ ಪೂರೈಕೆ ಎಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗ್ತದ ಎಂಬುದನ್ನ ತಿಳಿಸುವಂತ ಕೆಲಸವನ್ನ ಇದು ಮಾಡ್ತದ.
ಟ್ವೆಂಟಿ ಫೈವ್, ಉತ್ಪಾದನೆಯ ಅರ್ಥವನ್ನ ತಿಳಿಸಿ ಅಥವಾ ಉತ್ಪಾದನೆ ಅಂದ್ರೇನು? ಯಾವುದೇ ವಸ್ತುವಿನಲ್ಲಿ ವಿನಿಮಯ ಮೌಲ್ಯ ಮತ್ತು ತುಷ್ಟಿಗುಣವನ್ನ ತುಂಬುವಂತ ಒಂದು ಚಟುವಟಿಕೆ ಇದೆಯಲ್ಲ, ಅದಕ್ಕೆ ನಾವು ಉತ್ಪಾದನೆ ಅಂತೇಳಿ ಕರಿತೀವಿ. ಟ್ವೆಂಟಿ ಸಿಕ್ಸ್, ಉತ್ಪಾದನಾ ಬಿಂಬಕ ಅಥವಾ ಕಾರ್ಯ ಎಂದರೇನು? ಉತ್ಪಾದನಾಂಗಗಳು ಮತ್ತು ಉತ್ಪಾದನೆಯ ನಡುವಿನ ಸಂಬಂಧವನ್ನ ತಿಳಿಯಪಡಿಸುವ ತಾಂತ್ರಿಕ ಪದಕ್ಕೆ ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೇವೆ. ಇಲ್ಲಿ ಸೂತ್ರ ಐತ್ ನೋಡ್ರಿ. ಕ್ಯೂ ಅಂದ್ರ ಉತ್ಪನ್ನ, ಕೆ ಮತ್ತು ಎಲ್ ಅಂದ್ರ ಇವು ಉತ್ಪಾದನಾಂಗಗಳು, ಎಫ್ ಅಂತಂದ್ರ ಈ ಉತ್ಪನ್ನ ಮತ್ತು ಈ ಉತ್ಪಾದನಾಂಗಗಳ ನಡುವಿನ ಸಂಬಂಧವನ್ನ ತಿಳಿಸುವಂತ ಕೆಲಸವನ್ನ ಎಫ್ ಮಾಡ್ತದ. ಹೀಗಾಗಿ ಉತ್ಪಾದನಾ ಬಿಂಬಕ ಅಂತಂದ್ರ ಉತ್ಪಾದನೆ ಮತ್ತು ಉತ್ಪಾದನಾಂಗಗಳು ಇವೆರಡರ ನಡುವಿನ ಒಂದು ಸಂಬಂಧಕ್ಕೆ ನಾವು ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೇವೆ. ಇಪ್ಪತ್ತೇಳು, ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮ ಅಥವಾ ಬದಲಾಗುವ ಪರಿಮಾಣದ ನಿಯಮವನ್ನ ತಿಳಿಸಿ ಅಂತೇಳಿ. ಅದರ ಅರ್ಥ ಉಳಿದೆಲ್ಲ ಉತ್ಪಾದನಾಂಗಗಳನ್ನ ಸ್ಥಿರವಾಗಿಟ್ಟು ಕೇವಲ ಒಂದು ನಿರ್ದಿಷ್ಟ ಉತ್ಪಾದನಾಂಗದ ಪ್ರಮಾಣವನ್ನ ಹೆಚ್ಚಿಸುತ್ತಾ ಹೋದಂತೆ ಒಟ್ಟು ಉತ್ಪಾದನೆ ಪ್ರಾರಂಭದಲ್ಲಿ ಒಂದು ಹಂತದವರೆಗೆ ಏರಿಕೆಯ ಪ್ರಮಾಣದಲ್ಲೂ ನಂತರ ಇಳಿಕೆಯ ಪ್ರಮಾಣದಲ್ಲೂ ಹೆಚ್ಚುತ್ತಾ ಹೋಗುತ್ತದೆ ಎಂದು ಈ ನಿಯಮವು ನಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತದೆ. ಇಪ್ಪತ್ತೆಂಟು, ಇಳಿಮುಖ ಪ್ರತಿಫಲ ನಿಯಮದ ಅರ್ಥವನ್ನ ತಿಳಿಸಿ. ಒಂದು ನಿರ್ದಿಷ್ಟ ಭೂ ಹಿಡುವಳಿಯಲ್ಲಿ ಶ್ರಮ ಮತ್ತು ಬಂಡವಾಳದ ಬಳಕೆಯ ಪ್ರಮಾಣವನ್ನ ಹೆಚ್ಚಿಸುತ್ತಾ ಹೋದಂತೆ ಉತ್ಪನ್ನವು ಇಳಿಮುಖವಾಗುವುದಕ್ಕೆ ನಾವು ಇಳಿಮುಖ ಪ್ರತಿಫಲ ನಿಯಮ ಅಂತೇಳಿ ಕರಿತೇವೆ. ಇಪ್ಪತ್ತೊಂಬತ್ತು, ಉತ್ಪಾದನಾ ವೆಚ್ಚದ ಅರ್ಥವನ್ನ ತಿಳಿಸಿ. ವಸ್ತುವನ್ನ ಉತ್ಪಾದಿಸಿ ಮಾರಾಟದ ಹಂತಕ್ಕೆ ತರುವ ತನಕ ತಗುಲುವಂತ ಎಲ್ಲಾ ರೀತಿಯ ವೆಚ್ಚಗಳಿಗೆ ನಾವು ಉತ್ಪಾದನೆಯ ವೆಚ್ಚ ಅಂತೇಳಿ ಕರಿತೇವೆ. ಮೂವತ್ತು, ಸ್ಥಿರ ಮತ್ತು ಬದಲಾಗುವ ವೆಚ್ಚ ಎಂದರೇನು? ಉತ್ಪಾದನೆಯೊಂದಿಗೆ ಬದಲಾಗದಿರುವ ವೆಚ್ಚವನ್ನ ಸ್ಥಿರ ವೆಚ್ಚ ಅಂತೇಳಿ ಕರಿತೇವೆ. ಇನ್ನು ಉತ್ಪಾದನೆಯೊಂದಿಗೆ ಬದಲಾಗುತ್ತಿರುವಂತ ವೆಚ್ಚವನ್ನ ನಾವು ಬದಲಾಗುವ ವೆಚ್ಚ ಅಂತೇಳಿ ಕರಿತೇವೆ.
ಮೂವತ್ತೊಂದು, ಒಟ್ಟು ವೆಚ್ಚ ಎಂದರೇನು? ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ವಸ್ತುವನ್ನ ಉತ್ಪಾದಿಸಲು ತಗಲುವ ಎಲ್ಲಾ ರೀತಿಯ ವೆಚ್ಚಗಳಿಗೆ ನಾವು ಒಟ್ಟು ವೆಚ್ಚ ಅಂತೇಳಿ ಕರಿತೇವೆ. ಮೂವತ್ತೆರಡು, ಸರಾಸರಿ ವೆಚ್ಚ ಎಂದರೇನು? ಒಂದು ನಿರ್ದಿಷ್ಟ ಪ್ರಮಾಣದ ಒಟ್ಟು ಉತ್ಪಾದನೆಯಲ್ಲಿ ವಸ್ತುವಿನ ಪ್ರತಿ ಒಂದು ಘಟಕದ ಉತ್ಪಾದನೆಗೆ ತಗುಲುವಂತ ಒಂದು ವೆಚ್ಚಕ್ಕೆ ಸರಾಸರಿ ವೆಚ್ಚ ಅಂತೇಳಿ ಕರೆಯಲಾಗ್ತದೆ. ಮೂವತ್ಮೂರು, ಸೀಮಾಂತ ವೆಚ್ಚ ಎಂದರೇನು? ವಸ್ತುವಿನ ಒಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತ ವೆಚ್ಚ ಇದೆಯಲ್ಲ, ಅದಕ್ಕೆ ನಾವು ಸೀಮಾಂತ ವೆಚ್ಚ ಅಂತೇಳಿ ಕರಿತೇವೆ. ಮೂವತ್ನಾಲ್ಕು, ಸರಾಸರಿ ಆದಾಯ ಎಂದರೇನು? ವಸ್ತುವಿನ ಪ್ರತಿ ಘಟಕಕ್ಕೆ ಬರುವಂತ ಆದಾಯ ಇದೆಯಲ್ಲ, ಅದಕ್ಕೆ ನಾವು ಸರಾಸರಿ ಆದಾಯ ಅಂತೇಳಿ ಕರಿತೇವೆ. ಒಟ್ಟು ಆದಾಯ ಎಂದರೇನು? ಉದ್ಯಮ ಸಂಸ್ಥೆಯು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದಿಸಿದ ವಸ್ತುವಿನ ಎಲ್ಲಾ ಘಟಕಗಳನ್ನ ಮಾರಿದಾಗ ಲಭ್ಯವಾಗುವಂತ ಆದಾಯ ಇದೆಯಲ್ಲ, ಅದಕ್ಕೆ ನಾವು ಒಟ್ಟು ಆದಾಯ ಅಂತೇಳಿ ಕರಿತೇವೆ. ತರ್ಟಿ ಸಿಕ್ಸ್, ಸೀಮಾಂತ ಆದಾಯ ಎಂದರೇನು? ವಸ್ತುವಿನ ಒಂದು ಹೆಚ್ಚುವರಿ ಘಟಕವನ್ನ ಮಾರುವ ಮೂಲಕ ಒಟ್ಟು ಆದಾಯಕ್ಕೆ ಮಾಡಲಾಗುವಂತ ನಿವ್ವಳ ಸೇರ್ಪಡೆ ಇದೆಯಲ್ಲ, ಅದಕ್ಕೆ ನಾವು ಸೀಮಾಂತ ಆದಾಯ ಅಂತೇಳಿ ಕರಿತೇವೆ. ಮೂವತ್ತೇಳು, ಮಾರುಕಟ್ಟೆ ಎಂದರೇನು? ಮಾರುವವರು ಮತ್ತು ಕೊಳ್ಳುವವರು ಸುಲಭವಾಗಿ ಸಂಪರ್ಕವನ್ನ ಹೊಂದಿರುವಂತಹ ಯಾವುದೇ ವ್ಯಾಪಾರದ ಕ್ಷೇತ್ರಕ್ಕೆ ನಾವು ಮಾರುಕಟ್ಟೆ ಎಂದು ಕರೆಯಲಾಗ್ತದೆ. ಮೂವತ್ತೆಂಟು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೇನು? ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು ಏಕರೂಪದ ವಸ್ತುವನ್ನ ಉತ್ಪಾದಿಸಿ ಮಾರಾಟ ಮಾಡುತ್ತಿದ್ದು, ಆ ವಸ್ತುವಿನ ಬೆಲೆಯು ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ನಿರ್ಧರಿಸಲ್ಪಡುತ್ತಿದ್ದರೆ ಅದನ್ನ ನಾವು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಮೂವತ್ತೊಂಬತ್ತು, ಏಕಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು? ಮಾರುಕಟ್ಟೆಯಲ್ಲಿ ಒಬ್ಬನೇ ಉತ್ಪಾದಕನಿದ್ದು ಅವನು ಉತ್ಪಾದಿಸುವ ವಸ್ತುವಿಗೆ ಯಾವುದೇ ನಿಕಟ ಬದಲಿ ವಸ್ತು ಲಭ್ಯವಿರದಿದ್ದರೆ ಅದನ್ನ ಏಕಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರೆಯಲಾಗ್ತದೆ. ಏಕಸ್ವಾಮ್ಯವು ಸ್ಪರ್ಧ ಸ್ಪರ್ಧೆ ರಹಿತತೆಯ ಅಥವಾ ಪೈಪೋಟಿ ರಹಿತತೆಯ ಸನ್ನಿವೇಶ ಆಗಿರ್ತದೆ.
ನಲವತ್ತು, ತಾರತಮ್ಯ ಏಕಸ್ವಾಮ್ಯ ಅಥವಾ ಬೆಲೆ ತಾರತಮ್ಯ ಎಂದರೇನು? ಒಂದೇ ವಸ್ತುವನ್ನ ವಿವಿಧ ಗ್ರಾಹಕರಿಗೆ ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟ ಮಾಡುವುದಕ್ಕೆ ನಾವು ಬೆಲೆ ತಾರತಮ್ಯ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡಲಾಗ್ತದ. ನಲವತ್ತೊಂದು, ಡಂಪಿಂಗ್ ಅಥವಾ ಸುರಿ ವ್ಯಾಪಾರ ಎಂದರೇನು? ಒಂದೇ ವಸ್ತುವನ್ನ ಒಂದು ಮಾರುಕಟ್ಟೆಯಲ್ಲಿ ಒಂದು ಬೆಲೆಗೆ ಹಾಗೂ ಇನ್ನೊಂದು ಮಾರುಕಟ್ಟೆಯಲ್ಲಿ ಇನ್ನೊಂದು ಬೆಲೆಗೆ ಮಾರಾಟ ಮಾಡುವಂತ ಒಂದು ಸನ್ನಿವೇಶಕ್ಕೆ ನಾವು ಡಂಪಿಂಗ್ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡಲಾಗ್ತದೆ. ನಲವತ್ತೆರಡು, ಸ್ವಾಮ್ಯಯುತ ಪೈಪೋಟಿ ಅಥವಾ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೇನು? ದೊಡ್ಡ ಸಂಖ್ಯೆಯ ಸಣ್ಣ ಸಣ್ಣ ಮಾರಾಟಗಾರರು ವೈವಿಧ್ಯಮಯ ಆದರೆ ನಿಕಟ ಬದಲಿ ವಸ್ತುವನ್ನ ಬದಲಿ ವಸ್ತುವನ್ನ ಮಾರಾಟ ಮಾಡುತ್ತಿರುವ ಕೈಗಾರಿಕೆಗೆ ನಾವು ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಅಂತೇಳಿ ಕರಿತೇವೆ. ನಲವತ್ಮೂರು, ಕೆಲ ಜನ ಸ್ವಾಮ್ಯ ಮಾರುಕಟ್ಟೆ ಎಂದರೇನು? ಕೆಲವೇ ಮಂದಿ ಮಾರಾಟಗಾರರ ನಡುವಿನ ಪೈಪೋಟಿಯನ್ನ ನಾವು ಕೆಲ ಜನರ ಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೇವೆ. ನಲವತ್ನಾಲ್ಕು, ವಿತರಣೆ ಅಥವಾ ಹಂಚಿಕೆ ಎಂದರೇನು? ವಿವಿಧ ಉತ್ಪಾದನಾಂಗಗಳ ನಡುವೆ ಉತ್ಪಾದಿತ ರಾಷ್ಟ್ರೀಯ ಆದಾಯವನ್ನ ಹಂಚುವಂತ ಒಂದು ಪ್ರಕ್ರಿಯೆಗೆ ವಿತರಣೆ ಅಥವಾ ಹಂಚಿಕೆ ಅಂತೇಳಿ ಕರಿತೇವೆ. ನಲವತ್ತೈದು, ಕೂಲಿ ಎಂದರೇನು? ಶ್ರಮದ ಸೇವೆ ಅಥವಾ ಬಳಕೆಗೆ ಕೊಡಲಾಗುವಂತ ಪ್ರತಿಫಲಕ್ಕೆ ನಾವು ಕೂಲಿ ಅಂತೇಳಿ ಕರಿತೇವೆ. ಫಾರ್ಟಿ ಸಿಕ್ಸ್, ಬಡ್ಡಿ ಎಂದರೇನು? ಉತ್ಪಾದನೆಯಲ್ಲಿ ಬಳಸಿಕೊಂಡ ಬಂಡವಾಳಕ್ಕೆ ಪ್ರತಿಫಲವಾಗಿ ಅದರ ಒಡೆಯನಿಗೆ ಮಾಡಲಾಗುವಂತ ಪಾವತಿಗೆ ನಾವು ಬಡ್ಡಿ ಅಂತೇಳಿ ಕರಿತೇವೆ. ನಲವತ್ತೇಳು, ಲಾಭ ಎಂದರೇನು? ಉತ್ಪಾದನಾ ಕ್ರಿಯೆಯಲ್ಲಿ ವ್ಯವಸ್ಥಾಪಕ ಅಥವಾ ಸಂಘಟಕಾರನಿಗೆ ದೊರೆಯುವಂತ ಒಂದು ಪ್ರತಿಫಲಕ್ಕೆ ನಾವು ಲಾಭ ಅಂತೇಳಿ ಕರಿತೇವೆ. ನಲವತ್ತೆಂಟು, ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತದ ಪ್ರತಿಪಾದಕರು ಯಾರು? ಜೆ ಬಿ ಕ್ಲಾರ್ಕ್ ಈ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕ. ನಂತರ ಜೇವೆನ್ಸ್, ವಿಕ್ಸ್ ಸ್ಪೀಡ್, ಮಾರ್ಷಲ್ ಮತ್ತು ವಾಬ್ರಾ ಇವರು ಈ ಸಿದ್ಧಾಂತವನ್ನ ಅಭಿವೃದ್ಧಿಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ನಲವತ್ತೊಂಬತ್ತು, ಸಾಲ ನಿಧಿ ಬಡ್ಡಿ ಸಿದ್ಧಾಂತದ ಪ್ರತಿಪಾದಕರು ಯಾರು? ನಟ್ ವಿಕ್ಸೆಲ್ ಎನ್ನುವರು ಇದರ ಮೊದಲ ಪ್ರತಿಪಾದಕ. ಅವಾದ್ಮೇಲೆ ಓಲೆನ್, ಮಿರ್ಡಾಲ್, ಲಿಂಡಾಲ್, ರಾಬರ್ಟ್ಸನ್, ಪೀಗು ಅವರು ಏನ್ ಮಾಡ್ತಾರೆ? ಈ ಸಿದ್ಧಾಂತವನ್ನ ಪರಿಷ್ಕರಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಐವತ್ತು, ದ್ರವ್ಯದೊಲವಿನ ಬಡ್ಡಿ ಸಿದ್ಧಾಂತದ ಪ್ರತಿಪಾದಕರು ಯಾರಂತೇಳಿ ಯಾರು? ಜೆ ಎಂ ಕೇನ್ಸ್ ಅಂತೇಳಿ.
ನೆಕ್ಸ್ಟ್ ಒನ್, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯ ಪ್ರತಿಪಾದಕರು ಯಾರಂತೇಳಿ ಶ್ರೀಮತಿ ಜೋನ್ ರಾಬಿನ್ಸನ್ ಮತ್ತು ಇ ಎಚ್ ಚಂಬರ್ಲಿನ್ ಅಂತೇಳಿ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸೂಕ್ಷ್ಮ ಅರ್ಥಶಾಸ್ತ್ರದ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಐವತ್ತೊಂದು ಎರಡು ಅಂಕದ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಲಾಗಿದೆ. ಇವನು ಹೊರತು ಇವನು ಹೊರತುಪಡಿಸಿ ಕೂಡ ನಿಮ್ ಎಕ್ಸಾಮ್ ಒಳಗ ಕ್ವಶನ್ಗಳು ಬರ್ಬೋದು. ಹೇಗೆ ಅಂತಂದ್ರೆ, ಬೇಡಿಕೆಯನ್ನ ನಿರ್ಧರಿಸುವ ಅಂಶಗಳನ್ನ ಎರಡು ಅಂಶಗಳನ್ನ ತಿಳಿಸಿ ಅಂತೇಳಿ, ಪೂರೈಕೆಯನ್ನ ನಿರ್ಧರಿಸುವ ಎರಡು ಅಂಶಗಳನ್ನ ತಿಳಿಸಿ, ಏಕಸ್ವಾಮ್ಯ ಮಾರುಕಟ್ಟೆಯ ಎರಡು ಲಕ್ಷಣಗಳನ್ನ ತಿಳಿಸಿ. ಈ ತೆರನಾಗಿ ನಿಮಗೆ ಎರಡು ಅಥವಾ ಮೂರು ಪ್ರಶ್ನೆಗಳು ಬರ್ತಾವು. ಅವುಗಳನ್ನ ನೀವು ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನು ಏನು ಓದ್ತೀರಲ್ಲ, ಆ ಓದುವಂತ ಸಮಯದಲ್ಲಿ ಇಂತಹ ಕ್ವಶನ್ಗಳು ಕವರ್ ಆಗ್ತಾವು ಎಂಬ ದೃಷ್ಟಿಯನ್ನ ಇಟ್ಕೊಂಡು ಅಂತಹ ಕ್ವಶನ್ಗಳನ್ನ ನಾನಿಲ್ಲಿ ಮೆನ್ಷನ್ ಮಾಡಿಲ್ಲ. ಓಕೆನಾ? ಈ ಐವತ್ತೊಂದು ಪ್ರಶ್ನೆಯಲ್ಲಿ ನಿಮ್ಗೆ ಖಂಡಿತವಾಗಿ ಹತ್ತು ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಾವು. ಚೆನ್ನಾಗಿ ಸ್ಟಡಿ ಮಾಡ್ರಿ. ಇನ್ನೊಂದು ಮಾಡ್ತಾನೆ, ಬೇಡಿಕೆ ನಿಯಮವನ್ನು ಓದುವಾಗ ಗಿಪ್ಪನ್ ರವರ ವಿರೋಧಾಭಾಸ ಅಂತೇಳಿ ಒಂದು ಬರ್ತದ, ಅದೊಂದು ಮಿಸ್ ಆಗಿದೆ. ಅದನ್ನು ಅದನ್ನ ನೀವು ನೀವೇ ಮಾಡ್ಕೋಬೇಕು, ನೋಟನ್ನ ಮಾಡ್ಕೋಬೇಕು. ಓಕೆನಾ? ಆ ಇಷ್ಟು ಚೆನ್ನಾಗಿ ಓದ್ಕೋರಿ, ನಿಮ್ಮ ಎಕ್ಸಾಮ್ ಒಳಗ ಉತ್ತಮವಂತ ಅಂಕವನ್ನ ಪಡಿಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದರ ಮೂಲಕ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. Thank you, ನಮಸ್ಕಾರ.